ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ಉತ್ತರ ಕರ್ನಾಟಕದ ನಾಗರ ಚೌತಿ ಪಂಚಮಿ ಹಬ್ಬವನ್ನು ಆಚರಣೆ ಮಾಡುವ ವಿಧಾನವನ್ನು ಹೇಳ್ತಾ ಇದ್ದೇನೆ. ಹೆಣ್ಣು ಮಕ್ಕಳು ಒಬ್ಬರಿಗೊಬ್ಬರು ಪ್ರೀತಿ ವಿಶ್ವಾಸದಿಂದ ಕೊಬ್ಬರಿ ಕುಬಸವನ್ನು ಕೊಡುವಂಥ ಈ ಒಂದು ಸಂಪ್ರದಾಯ. ಈ ನಾಗರ ಚೌತಿ ಪಂಚಮಿ ಹಬ್ಬಗಳಂದು ಮನೆಯ ಹೆಣ್ಣು ಮಕ್ಕಳ ಸಂಭ್ರಮ ಹೇಳತೀರದು. ಈ ಚೌತಿ ಪಂಚಮಿ ಹಬ್ಬಕ್ಕೆ ಹೆಣ್ಣು ಮಕ್ಕಳನ್ನು ಭೀಮನ ಅಮಾವಾಸ್ಯೆಯ ಮೊದಲೇ ತಾಯಿ ಮನೆಯವರು ತಮ್ಮ ಮಕ್ಕಳನ್ನು ಕರೆದುಕೊಂಡು ಬರಲು ತಮ್ಮ ಗಂಡು ಮಕ್ಕಳನ್ನು ಅತ್ತೆಯ ಮನೆಗೆ ಕಳುಹಿಸುತ್ತಾರೆ. ಅದರಲ್ಲೂ ತಮ್ಮ ಹೆಣ್ಣು ಮಗಳ ಮದುವೆಯಾದ ಮೊದಲ ವರ್ಷವಂತೂ ಬಹಳ ಸಂಭ್ರಮ. ಮಗಳು ಹೊಸದಾಗಿ ಮದುವೆಯಾಗಿ ಹೋದಾಗ ಹಳ್ಳಿಗಳಲ್ಲಂತೂ ಎಲ್ಲರೂ ಕೇಳುವರು, ಈ ಪಂಚಮಿ ಹಬ್ಬಕ್ಕೆ ಯಾವಾಗ ಕರೆದುಕೊಂಡು ಬರುವುದು ಅಂತ ಕೇಳ್ತಾ ಇರ್ತಾರೆ. ಮಗಳು ಕೂಡ ತಾಯಿ ಮನೆಯವರ ದಾರಿಯನ್ನೇ ಕಾಯ್ತಾ ಇರ್ತಾಳೆ. ತಾವೆಲ್ಲ ಕೇಳಿರಬಹುದು, ಜಾನಪದ ಗೀತೆಯಲ್ಲಿ ಅವಳ ಸಂಭ್ರಮವನ್ನು ವರ್ಣಿಸಿದ್ದಾರೆ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕೋ ಕರಿಯಾಕ. ಮದುವೆಯಾದ ಹೆಣ್ಣು ಮಕ್ಕಳು ತಮ್ಮ ಅರ್ಧ ಆಯುಷ್ಯದವರೆಗೂ ಈ ಹಬ್ಬಕ್ಕೆ ತವರು ಮನೆಗೆ ಬರ್ತಾ ಇರ್ತಾರೆ. ಇನ್ನು ತುಂಬ ದೂರದಲ್ಲಿದ್ದು ಮಗಳಿಗೆ ಅವಳ ಸಂಸಾರವೇ ದೊಡ್ಡದಾಗಿ ಬರಲು ಸಾಧ್ಯವಾಗದಾಗ ಮಾಡಿದ ಮನೆಯಲ್ಲಿಯ ಹಬ್ಬದ ತಿಂಡಿಗಳನ್ನು ಹಾಗೂ ಸೀರೆ, ಕಣ, ಅರಿಶಿಣ, ಕುಂಕುಮ, ಕೊಬ್ಬರಿ ಬಟ್ಟಲು, ಅಡಿಕೆ ಬೆಟ್ಟ ಎಲ್ಲವನ್ನೂ ಅಲ್ಲಿಗೇ ತೆಗೆದುಕೊಂಡು ಹೋಗಿ ಅವಳಿಗೆ ಕೊಟ್ಟು ಅವಳ ಅಣ್ಣ ತಮ್ಮಂದಿರು ಅವಳ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆಯುವ ಒಂದು ಸಂಪ್ರದಾಯವಿದೆ. ಈ ನಾಗರ ಚೌತಿ ಪಂಚಮಿ ಹಬ್ಬದಂದು ಹೆಣ್ಣು ಮಕ್ಕಳಿಗೆ ಹೆಚ್ಚು ಮುಖ್ಯ ಸ್ಥಾನವಿದೆ. ಹೆಣ್ಣು ಮಗಳು ಸಂತೃಪ್ತಳಾಗಿ ತವರು ಮನೆಗೆ ಹರಸುವಂಥ ಈ ಹಬ್ಬ ತನ್ನ ಹಾಲುಂಡ ತವರು ಉದ್ಧಾರವಾಗಲಿ, ಅಭಿವೃದ್ಧಿಯಾಗಲಿ ಎಂದು ಒಳ್ಳೆ ಮನಸ್ಸಿನಿಂದ ತನ್ನ ತವರಿನ ಬಳ್ಳಿ ತುಂಬ ಅಭಿವೃದ್ಧಿಯಾಗಿ ಬೆಳೆಯಲಿ ಅಂತ ಹರಿಸ್ತಾಳೆ. ಈ ಹಬ್ಬದಲ್ಲಿ ಮನೆ ಮಂದಿ ಎಲ್ಲರೂ ಬಳಗದವರು ಮತ್ತು ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲ ಕೂಡು ಕುಟುಂಬ ಇದ್ದರಂತೂ ಆಯಿತು, ಇಲ್ಲವಾದರೂ ಸ್ವಲ್ಪ ಹತ್ತಿರ ಹತ್ತಿರ ಮನೆ ಇದ್ದವರು ಎಲ್ಲರೂ ಸೇರಿ ಹಬ್ಬವನ್ನು ಆಚರಿಸುತ್ತಾರೆ. ಹೊಸ ಮಗಳನ್ನು ಅತ್ತೆ ಮನೆಯಿಂದ ಕರೆದುಕೊಂಡು ಬಂದು ಎಲ್ಲ ಬಳಗವೂ ಸೇರಿ ಸಂಭ್ರಮದಿಂದ ಆಚರಿಸುವಂಥ ಹಬ್ಬ.
ಈ ನಾಗರ ಚೌತಿಯಂದು ಎಲ್ಲರೂ ತಲೆಗೆ ಸ್ನಾನ ಮಾಡಿ ಹೊಸ ಬಟ್ಟೆಯುಟ್ಟು ಒಬ್ಬೊಬ್ಬರಾಗಿ ನಾಗಪ್ಪನಿಗೆ ಸಂಭ್ರಮದಿಂದ ಹಾಲು, ಬೆಲ್ಲದ ನೀರು, ಆ ಆ ನಂತರ ಮತ್ತೆ ನೀರಿನಿಂದ ಎರೆದು ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಬಗೆ ಬಗೆಯ ಹೂವು, ಗರಿಕೆ, ಮನೆಯಲ್ಲಿ ಮಾಡಿದಂಥ ಉಂಡಿ, ಅರಳು ಇವುಗಳಿಂದ ಪೂಜಿಸಿ ಎಲೆ ಅಡಿಕೆ ಜೊತೆಗೆ ಮಾಡಿದ ಫಳಾರ ಅಂತ ಹೇಳ್ತೀವಿ. ಪೂಜೆಗೆ ನೆನೆಸಿದ ಕಡಲೆಯನ್ನು ಕೂಡ ಹಾಕುವರು. ತಮ್ಮ ತಮ್ಮ ಮನೆಯಲ್ಲಿ ಮಾಡಿದ ಉಂಡಿಗಳನ್ನು ದೇವರಿಗೆ ನೈವೇದ್ಯ ಮಾಡಿ ಎಲ್ಲರೂ ದೀಪವನ್ನು ಬೆಳಗುವರು ಮತ್ತು ಐದು ಎಳೆಯ ನಾಗಪ್ಪನ ದಾರವನ್ನು ಧರಿಸುವರು. ಈ ಫಳಾರ ಅಂತ ಹೇಳ್ತೀವಿ. ಅವರವರ ಅನುಕೂಲಕ್ಕೆ ತಕ್ಕಂತೆ ಈ ಫಳಾರವನ್ನು ತಯಾರಿಸುವರು. ಕೆಲವರು ಬಗೆ ಬಗೆಯ ಉಂಡಿ ಅಂದರೆ ಬೇರೆ ಬೇರೆ ಥರದ ಉಂಡಿ ಯಾವುದು ಅಂದರೆ ತಂಬಿಟ್ಟು ಉಂಡೆ, ರವೆ ಉಂಡೆ, ಅಂಟಿನ ಉಂಡೆ, ದಳೆದ ಉಂಡೆ, ಒಂದು ಗುಳಿಗೆ ಉಂಡೆ ಅಂತ ಮಾಡ್ತಾರೆ. ಗೋಧಿ ನೆನೆ ಹಾಕಿ ಅದರ ಹಾಲು ತೆಗೆದು ಅದರಿಂದ ಮಾಡುವಂಥ ಗುಳಿಗೆ ಉಂಡೆ. ಬುಂದೆ ಕಾಳು ಮಾಡಿ ಅದರಲ್ಲಿ ಡ್ರೈ ಫ್ರೂಟ್ಸ್ ಹಾಕಿ ಮತ್ತು ಗಸಗಸೆ ಎಲ್ಲವನ್ನು ಹಾಕಿ ಬೆಲ್ಲದ ಆಣ ಮಾಡಿ ಅದನ್ನು ಕೂಡ ಉಂಡೆ ಮಾಡುವರು. ಇದರಲ್ಲಿ ಉಂಡೆ ಕಟ್ಟುವರು. ಮತ್ತು ಕಡಲೆಬೇಳೆ ಅದರ ರವೆಯನ್ನು ಮಾಡಿ ಹಸಿ ಕೊಬ್ಬರಿಯಲ್ಲಿ ಅದನ್ನು ನೆನೆಸಿಟ್ಟು ತುಪ್ಪದಲ್ಲಿ ಹುರಿದು ಬೆಲ್ಲದ ಪಾಕದಲ್ಲಿ ಹಾಕಿ ಇದನ್ನು ಕೂಡ ಉಂಡೆ ಕಟ್ಟುವರು. ಇದರ ಜೊತೆಗೆ ಅರಳಿನ ಉಂಡೆ, ಕರದಂಟು, ಅರಳು ಒಗ್ಗರಣೆ, ಅವಲಕ್ಕಿ ಒಗ್ಗರಣೆ, ಈ ರೀತಿ ಬಗೆ ಬಗೆಯಾಗಿ ತಿಂಡಿಗಳನ್ನು ಮಾಡಿಕೊಂಡು ಅವತ್ತಿನ ದಿವಸ ಇದು ಈ ಫಲಹಾರವನ್ನೇ ಸೇವಿಸುವರು. ಈ ಚೌತಿಯ ದಿವಸ ಊಟವನ್ನು ಮಾಡುವುದಿಲ್ಲ. ಈ ಫಲಹಾರಕ್ಕೆ ತಮ್ಮ ಬಂಧು ಬಳಗದವರನ್ನು, ಅಕ್ಕಪಕ್ಕದವರನ್ನು, ತಮ್ಮ ಗೆಳತಿಯರನ್ನು ಮತ್ತು ಮಗಳ ಗೆಳತಿಯರನ್ನು ಕೂಡ ಕರೆಯುವರು. ಮಗಳು ತನ್ನ ಗೆಳತಿಯರ ಜೊತೆ ಸಂತೋಷವಾಗಿರುವುದಕ್ಕೆ ಇದು ಕೂಡ ಒಂದು ಅವಕಾಶ. ಇವತ್ತಿನ ದಿವಸ ಎಲ್ಲರಿಗೂ ಉಪವಾಸ, ನಾಗಪ್ಪನ ವ್ರತ. ಈ ಫಲಹಾರವೇ ಅವರಿಗೆ ಆಹಾರ. ಹೆಣ್ಣು ಮಗಳಿಗೆ ಅಂತ ವಿಶೇಷವಾಗಿ ಸೀರೆ ಕುಪ್ಪಸವನ್ನು ತಂದು ಅರಿಶಿಣ, ಕುಂಕುಮ, ಅಡಿಕೆ ಬೆಟ್ಟ, ಕೊಬ್ಬರಿ ಗಿಟುಕು ಇವೆಲ್ಲವನ್ನೂ ಕೊಟ್ಟು ಉಡಿಯನ್ನು ತುಂಬುವರು. ಇನ್ನು ಮಾರನೇ ದಿನ ಪಂಚಮಿ. ಪಂಚಮಿ ಎಂದು ಮಣ್ಣಿನ ನಾಗಪ್ಪನನ್ನು ಮನೆಯಲ್ಲಿಟ್ಟು ಪೂಜಿಸಿ ಅವತ್ತು ಕೂಡ ಮನೆ ಮಂದಿ ಹಾಲು ಹಾಕುವರು. ಎಲ್ಲ ಹಬ್ಬದ ಅಡಿಗೆಯ ಜೊತೆಗೆ ಕುಚ್ಚಿದ ಕಡುಬು ಅಂತ ಮಾಡ್ತಾರೆ. ಅಂದರೆ ಹಬೆಯಲ್ಲಿ ಬೇಯಿಸಿದ ಕಡುಬು.
ಹಾಗೂ ನಾಗಪ್ಪನಿಗೆ ಪ್ರಿಯವಾದ ನವಣಕ್ಕಿಯ ಪಾಯಸವನ್ನು ಮಾಡಿ ದೇವರಿಗೆ ಹಾಗೂ ನಾಗಪ್ಪನಿಗೆ ನೈವೇದ್ಯ ಮಾಡುವರು. ನಂತರ ಮನೆ ಮಂದಿ ಎಲ್ಲರೂ ಸಂತೋಷದಿಂದ ಊಟವನ್ನು ಮಾಡುತ್ತಾರೆ. ಮನೆಯಲ್ಲಿ ಮಣ್ಣಿನ ನಾಗಪ್ಪನನ್ನು ಇಟ್ಟು ಪೂಜಿಸುವುದರಿಂದ ಪೂಜೆ ಆದ ಮೇಲೆ ಕುಟ್ಟುವುದು, ಜಜ್ಜುವುದು, ತರಕಾರಿ ಹೆಚ್ಚುವುದು, ಏನಾದರೂ ಕತ್ತರಿಸುವುದು, ಮನೆಯ ಗೋಡೆಗಳಿಗೆ ಆಣಿ ಹೊಡೆಯುವುದು, ಏನೋ ಒಂದು ಕಲ್ಲು ತಗೊಂಡು ಜಜ್ಜುವುದು, ಇದು ಯಾವ ಶಬ್ದವನ್ನು ಈ ರೀತಿ ಯಾವುದನ್ನು ಮಾಡುವುದಿಲ್ಲ. ಇದರ ಜೊತೆಗೆ ಹಂಚು ಇಟ್ಟು ಚಪಾತಿ, ಹೋಳಿಗೆ, ದೋಸೆ ಮತ್ತು ಎಣ್ಣೆಯಲ್ಲಿ ಕರಿಯುವಂತಹ ಪದಾರ್ಥಗಳನ್ನು ಮಾಡುವುದು, ಇದು ಯಾವುದನ್ನು ಮಾಡುವುದಿಲ್ಲ. ಈ ನಾಗಪ್ಪನಿಗೆ ಹಾಲು ಎರೆಯುವಾಗ ಹೆಣ್ಣು ಮಗಳು ತನ್ನ ತವರು ಮನೆಯ ಬಗ್ಗೆ ತುಂಬ ಬೇಡಿಕೊಂಡು ಹರಸುವುದನ್ನು ಎಲ್ಲರೂ ಸುಮಾರಾಗಿ ಕೇಳಿರ್ತಾರೆ. ಅಣ್ಣನಿಗೆ ಹಾವು ಕಡಿದು ವಿಷವೇರಿ ಜ್ಞಾನವಿಲ್ಲದೆ ಬಿದ್ದಾಗ ತಂಗಿ ಭಕ್ತಿಯಿಂದ ಹುತ್ತಕ್ಕೆ ಪೂಜೆ ಮಾಡಿ ಬೇಡಿಕೊಳ್ಳುವಳು. ಆಗ ಅಣ್ಣನಿಗೆ ಜ್ಞಾನ ಬಂದು ತಂಗಿಯನ್ನು ಹುಡುಕಿಕೊಂಡು ಬರುತ್ತಾನೆ. ಕ ಅದಕ್ಕಾಗಿ ಹೆಣ್ಣು ಮಕ್ಕಳ ಪೂಜೆಯಿಂದ ನಾಗಪ್ಪ ತುಂಬ ಸಂತೋಷಗೊಳ್ಳುವನು. ಆ ಹೆಣ್ಣು ಮಗಳು ತವರು ಮನೆಯ ಅಭಿವೃದ್ಧಿಗಾಗಿ ಯಾವಾಗಲೂ ದೇವರನ್ನು ಪ್ರಾರ್ಥಿಸುತ್ತಾ ಇರುತ್ತಾಳೆ. ಅದು ತನ್ನ ಹಾಲುಂಡ ತವರು. ತನ್ನ ಗಂಡನ ಮನೆಯಲ್ಲಿ ಎಷ್ಟೇ ಸಿರಿವಂತಿಕೆ ಇರಲಿ, ಬಡತನವಿರಲಿ, ಆದರೂ ತನ್ನ ತಾಯಿ ಮನೆಗೆ, ತನ್ನ ಅಣ್ಣ ತಮ್ಮಂದಿರಿಗೆ ಯಾವಾಗಲೂ ಅವಳು ಹರಸುತ್ತಾ ಇರುತ್ತಾಳೆ. ನೋಡಿ, ಈ ಚಿತ್ರದಲ್ಲಿ ಕಾಣಿಸುವ ಹಾಗೆ ನಾವುಗಳು ಕೂಡ ಈ ಚೌತಿ ಪಂಚಮಿ ಹಬ್ಬ ಆದ ನಂತರ ಹಬ್ಬದ ದಿನದಂದು ಯಾರು ಯಾರು ನಮ್ಮ ಬಳಗದವರು ಹತ್ತಿರದಲ್ಲಿರುತ್ತಾರೋ, ದೂರದಲ್ಲಿರುತ್ತಾರೋ, ಯಾರು ಯಾವಾಗ ನಮಗೆ ಅವರು ಸಿಗುವರೋ ಆಗ ನಮ್ಮ ಬಳಗದವರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರ ಹೆಂಡಂದಿರಿಗೆ ಈ ಎಲ್ಲ ಫರಾಳವನ್ನು ನಾವು ಕೂಡ ಕೊಟ್ಟು ಉಡಿ ತುಂಬುವಂಥ ನಮ್ಮ ಸಂಪ್ರದಾಯ ಉಂಟು. ಈಗಲೂ ಇದು ನಡೆದುಕೊಂಡಿರುವಂಥ ಸಂಪ್ರದಾಯ. ಎಲ್ಲರಿಗೂ ಅಷ್ಟು ಬಗೆ ಬಗೆ ಉಂಡೆಗಳನ್ನು ಮಾಡುವುದಾಗದಿದ್ದರೆ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಉಂಡೆಗಳನ್ನು ಮಾಡಿ ಒಬ್ಬೊಬ್ಬರಿಗೂ ಎಲ್ಲವನ್ನೂ ಎರಡೆರಡಾದರೂ ಹಾಕಿ ಅರಿಶಿಣ, ಕುಂಕುಮ, ಕೊಬ್ಬರಿ ಬಟ್ಟಲು, ಅಡಿಕೆ ಬೆಟ್ಟ, ಅರಳು, ಇದು ಎಲ್ಲವನ್ನೂ ಕೊಡುವ ಒಂದು ಸಂಪ್ರದಾಯ ಇದೆ. ಈಗಿನ ದಿನಗಳು ಗಡಿಬಿಡಿಯ ದಿನಗಳು, ಸಮಯದ ಅಭಾವ. ಇಷ್ಟು ಸಂಭ್ರಮದಿಂದ ಆಚರಿಸುವಂಥ ಈ ಸಂಪ್ರದಾಯ ಕಡಿಮೆ ಆಗ್ತಾ ಇದೆ. ಈ ಸಂಭ್ರಮ ಸಂಪ್ರದಾಯ ಒಂದು ಸಲ ಮೆಲುಕು ಹಾಕಿ ಯೋಚನೆ ಮಾಡಿದಾಗ ಸಂತೋಷ ಪಡಲು ಕುಳಿತಲ್ಲೇ ಮನ ಮುದಗೊಳ್ಳುತ್ತದೆ. ಬಾಲ್ಯದ ಎಳೆತನ ಕೂಡ ನೆನಪು ಆಗುತ್ತದೆ. ಇದನ್ನು ಕೇಳಿದಾಗ ಎಲ್ಲರಿಗೂ ತಮ್ಮ ಎಳೆತನದ ನೆನಪು ಬರಬಹುದು. ನಾನು ಕೂಡ ಇಷ್ಟೊಂದು ಇವಾಗ ಮಾಡಲು ಆಗುವುದಿಲ್ಲ. ಈಗ ಪುಟಾಣಿ ತಂಬಿಟ್ಟು ಹಾಗೂ ಎಳ್ಳು ಚಿಗಳಿ ಮಾಡುವುದನ್ನು ತೋರಿಸಿಕೊಡ್ತಾ ಇದ್ದೇನೆ. ಇದು ಎರಡನ್ನೂ ತುಂಬ ಸುಲಭವಾಗಿ ಮಾಡಬಹುದು.
ತಂಬಿಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಅಳತೆ ಹುರಿಗಡಲೆ.
ಈ ಪುಟಾಣಿಯನ್ನು ಮಿಕ್ಸಿಗೆ ಹಾಕಿ ಹಿಟ್ಟು ಮಾಡಿ ಇಟ್ಟುಕೊಳ್ಳಬೇಕು.
ಸಾಕು.
ಪುಟಾಣಿ ಅಳತೆಯೇ ಬೆಲ್ಲನ್ನು ತೆಗೆದುಕೊಂಡು ಅದನ್ನು ಮಿಕ್ಸಿ ಮಾಡ್ತಾ ಇದ್ದೇನೆ. ಅದು ಹರಳು ಹರಳಾಗಿ ಇರಬಾರದು. ಪುಟಾಣಿ ಹಿಟ್ಟು ಕೂಡ ನೈಸಾಗಿದೆ, ಬೆಲ್ಲನೂ ಕೂಡ ನೈಸಾಗಿದೆ, ಎರಡೂ ಒಂದೇ ಸಮ ಅಳತೆ ಇದೆ.
ಪುಟಾಣಿದ ಹಿಟ್ಟು ಅಂದರೆ ಹುರಿಗಡಲೆ ಹಿಟ್ಟು, ಇದು ಬೆಲ್ಲ, ಅದಕ್ಕೆ ಸಮನಾಗಿ ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಒಣ ಕೊಬ್ಬರಿ ತುರಿದು ಬಿಸಿ ಮಾಡಿ ಇಟ್ಕೊಂಡಿರೋದು. ಇದು ಗಸಗಸೆ ಮತ್ತು ಎಳ್ಳು ಕೂಡ ಹುರಿದು ಇಟ್ಕೊಂಡಿದ್ದೀನಿ. ಇದು ಶೇಂಗಾ ಅಂದರೆ ಕಡಲೆ ಬೀಜ, ಇದನ್ನು ಕೂಡ ಹುರಿದು ಈ ಥರ ಬೇಳೆ ಥರ ಮಾಡಿ ಇಟ್ಕೊಂಡಿದ್ದೀನಿ.
ಇದರ ಜೊತೆಗೆ ಏಲಕ್ಕಿ ಕೂಡ ಹುರಿದು ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸಿಯಲ್ಲಿ ಪುಡಿ ಮಾಡಿ ಇಟ್ಟುಕೊಳ್ಳಬೇಕು. ಸಿಹಿ ಪದಾರ್ಥ ಮಾಡಿದಾಗ ಹಾಕಲು ಸುಲಭವಾಗುತ್ತದೆ. ಹೆಚ್ಚಿನದು ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೋಬೋದು. ಈಗ ಬುಟ್ಟಿ ಕಾಯಲಿಟ್ಟು ತುಪ್ಪ ಹಾಕ್ತಾ ಇದ್ದೇನೆ.
ಇದನ್ನು ಕಣ್ಣು ಅಳತೆಯಲ್ಲಿ ಹಾಕ್ತಾ ಇದ್ದೀನಿ. ಇದು ಬಿಸಿ ಆದ ತಕ್ಷಣ ಬೆಲ್ಲ ಹಾಕಿಬಿಡಬೇಕು. ಯಾಕೆಂದರೆ ತುಂಬ ಬೆಲ್ಲ ಕುದಿದ್ರೆ ಗಟ್ಟಿ ಬರ್ತದೆ ಉಂಡೆಗಳು, ತಂಬಿಟ್ಟುಗಳು. ಅದಕ್ಕೋಸ್ಕರ ಇದು ಚೆನ್ನಾಗಿ ಬಿಸಿ ಆದಮೇಲೆ ಬೆಲ್ಲ ಹಾಕಿದರೆ ತಕ್ಷಣ ಕರಗಿಬಿಡ್ತದೆ. ಕರಗಿದ ತಕ್ಷಣ ನಾವು ಉಂಡೆ ಮಾಡಿಬಿಟ್ರೆ ಬೇಗ ಕಲ್ಲಾಗಲ್ಲ, ಮುರಿದ್ರೆ ತಕ್ಷಣ ಮುರಿದು ಉಂಡೆ ತಿನ್ನೋದು ಚೆನ್ನಾಗಿರ್ತದೆ. ಈಗ ತುಪ್ಪ ಎಲ್ಲ ಕರಗಿದೆ, ಇವಾಗ ಬೆಲ್ಲ ಹಾಕ್ತಾ ಇದ್ದೀನಿ. ನಿಧಾನ ಹಾಕಿ, ಯಾಕೆಂದರೆ ಸಿಡಿದ್ರೆ ಮೈಯೆಲ್ಲ ಗುಳ್ಳೆ ಬರ್ತದೆ. ತುಪ್ಪ ನೀರು ನೀರಾಗಿರುತ್ತದಲ್ವ. ಇವಾಗ ನೋಡಿ ಕುದಿಯೋಕ್ಕೆ ಶುರುನೇ ಆಯಿತು, ಗುಳ್ಳೆ ಗುಳ್ಳೆ ಬರ್ತಾ ಇದೆ. ಜಾಸ್ತಿ ಗುಳ್ಳೆ ಬಂದು ತುಂಬ ಹೊತ್ತು ಕುದಿಬಾರ್ದು. ನೋಡಿ ಬೆಲ್ಲ ಅಂತೂ ನಾನು ತುಂಬ ಸಣ್ಣಗೆ ಮಾಡಿದ್ದೀನಿ, ಮತ್ತು ಇಲ್ಲೆಲ್ಲ ಕುದೀತಾ ಇದೆ. ಜಾಸ್ತಿ ಕುದಿಯೋದು ಬೇಡ, ಇಷ್ಟೇ ಸಾಕು ಇದಕ್ಕೆ. ಈಗ ಇದರಲ್ಲಿ ಕೊಬ್ಬರಿ ಹಾಕ್ತಾ ಇದ್ದೀನಿ, ಇಟ್ಕೊಂಡಿರೋಂಥದ್ದು. ಎಳ್ಳು ಹಾಕ್ತಾ ಇದ್ದೀನಿ, ಮತ್ತು ಗಸಗಸೆ ಮಾತ್ರ ಜಾಸ್ತಿ ಇದೆ, ಸ್ವಲ್ಪ ಒಂದೆರಡು ಕೈಲಿ ಇಷ್ಟು ಹಾಕ್ತಾ ಇದ್ದೀನಿ, ಎರಡು ಸಾರಿ. ಒಂದು ಮುಷ್ಟಿ ಹುರಿದಿರೋ ಎಳ್ಳು, ಒಂದು ಮುಷ್ಟಿ ಕೊಬ್ಬರಿ, ಒಣ ಕೊಬ್ಬರಿ, ಅದನ್ನು ಕೂಡ ತುಪ್ಪ ಹಾಕಿ ಹುರ್ಕೊಂಡು
ಮತ್ತು ಹುರಿದ ಶೇಂಗಾ ಬೇಳೆಯನ್ನು ಹಾಕ್ತಾ ಇದ್ದೇನೆ.
ಎಲ್ಲ ಹಾಕಿಬಿಟ್ಟು ಒಂದು ಸಾರಿ ಚೆನ್ನಾಗಿ ಕಲಸಿದ ಮೇಲೆ ಇವಾಗ ಅದು ಪುಟಾಣಿ ಹಿಟ್ಟು, ಹುರಿಗಡಲೆ ಹಿಟ್ಟು ಹಾಕಿ ಕೈಯಾಡಿಸ್ತಾ ಇದ್ದೀನಿ. ನಿಧಾನಕ್ಕೆ ಮಾಡಬೇಕು, ಯಾಕೆಂದರೆ ಇದು ಹಿಟ್ಟು ತಕ್ಷಣ ಹಿಂಗೆ ಹಾರಿ ಎಲ್ಲ ಕಡೆಗೆ ಸಿಡಿಯೋ ಚಾನ್ಸ್ ಇರ್ತದೆ. ನೋಡಿ ಇವಾಗ ಎಲ್ಲ ಕಡೆಗೂ ಕಲಿತಾ ಇದೆ. ಒಂದು ಕಡೆಗೆ ತುಪ್ಪ ಜಾಸ್ತಿ ಆಗಿದ್ರೆ ಅಕಸ್ಮಾತ್ ನಾವು ಉಂಡೆ ಕಟ್ಟುವಾಗ ಬರ್ತಾ ಬರ್ತಾ ಗಟ್ಟಿ ಗಟ್ಟಿ ಆದಂಗಾದ್ರೆ ಸ್ವಲ್ಪ ತುಪ್ಪ ಹಾಕೋಬೇಕಾಗುತ್ತೆ ಬಿಸಿ ಮಾಡಿಕೊಂಡು. ಇವಾಗ ಬಿಸಿಯಾಗಿರುವಾಗ ಬೇಗ ಬೇಗ ಕಟ್ಟಬೇಕು.
ತುಂಬ ಬಿಸಿ ಇರ್ತದೆ, ಅಭ್ಯಾಸ ಆದವ್ರಿಗೆ ಬೇಗ ಬೇಗ ಕಟ್ಟಬಹುದು. ಆದರೆ ನಿಧಾನ ಅಂದರೆ ನಿಧಾನ ಮಾಡೋಕ್ಕಾಗಲ್ಲ ಇದು. ಇಬ್ಬರು ಮೂರು ಜನ ಮನೇಲಿದ್ದರೆ ಬೇಗ ಬೇಗ ಕಟ್ಟಿ ಬಿಡ್ಬೋದು. ನೋಡಿ, ನಿಧಾನವಾಗಿ ಕಟ್ಟಿದರೆ ಇದು ಹಿಟ್ಟು ಆರಿ ಹೋಗುತ್ತದೆ ಮತ್ತು ಉದುರುದುರಾಗಿ ಆಗುತ್ತದೆ. ಹಾಗೆ ಏನಾದರೂ ಆದರೆ ಮತ್ತೆ ತುಪ್ಪವನ್ನು ಬಿಸಿ ಮಾಡಿ ಸ್ವಲ್ಪ ಹಾಕಿಕೊಂಡು ಈ ಥರ ಉಂಡೆಯನ್ನು ಕಟ್ಟಬೇಕು. ಆದರೆ ಮಾಡುವ ಪದ್ಧತಿ ತುಂಬ ಸುಲಭ ಮತ್ತು ಇದು ಸಂಪ್ರದಾಯದ ಉಂಡೆ. ಇದು ಪುಟಾಣಿ ಹಿಟ್ಟಿನ ತಂಬಿಟ್ಟು ಉಂಡೆ. ಇದು ಗುಂಡಗಾಗಿ ಉಂಡೆ ಥರ ಕಟ್ಟಲ್ಲ, ಇದೇ ಥರ ಕಟ್ಟೋದು. ಬೆಲ್ಲ, ತುಪ್ಪ, ಹುರಿಗಡಲೆ ಹಿಟ್ಟು, ಗಸಗಸೆ, ಯಾಲಕ್ಕಿ, ಒಣ ಕೊಬ್ಬರಿ, ಎಳ್ಳು ಮತ್ತು ಶೇಂಗಾ, ಇದು ಎಲ್ಲವೂ ಕೂಡಿದಂಥ ಉಂಡೆ. ಇದು ಪುಷ್ಟಿಕರ ಹಾಗೂ ಆರೋಗ್ಯಕ್ಕೂ ಹಿತಕರ ಸ್ವಾದಿಷ್ಟ ಉಂಡೆ. ಈಗ ಎಳ್ಳು ಚಿಗಳಿ ಹೇಗೆ ಮಾಡುವುದು ನೋಡೋಣ. ಇದು ಇನ್ನೂ ಸುಲಭ, ಚಿಕ್ಕ ಮಕ್ಕಳೂ ಕೂಡ ಇದನ್ನು ಮಾಡಬಹುದು. ಈ ಥರ ಎಳ್ಳು ತಂದು ಸ್ವಲ್ಪ ಕಣ್ಣಾಡಿಸಿ ಕ್ಲೀನಾಗಿ ಇಟ್ಕೊಂಡು ಎಷ್ಟು ಅಳತೆ ಬೇಕೋ ಅಷ್ಟು ಅಳತೆಯನ್ನು ಮಾಡಿ ಇಟ್ಟುಕೊಂಡು ಇದನ್ನು ಒಂದು ಬುಟ್ಟಿಯಲ್ಲಿ ಹಾಕಿ ಹುರಿದುಕೊಳ್ಳಬೇಕು. ಹುರಿದಾಗ ಅದು ಚಪ್ಪಟೆ ಇರುವುದು ಸ್ವಲ್ಪ ಉಬ್ಬಿ ಸ್ವಲ್ಪ ಗುಂಡು ಗುಂಡು ಥರ ಆಗುತ್ತೆ. ಇದನ್ನು ಮಿಕ್ಸಿಗೆ ಹಾಕಿ ತರಿತರಿಯಾಗಿ ಮಾಡಿ ಇಟ್ಟುಕೊಳ್ಳಬೇಕು. ತುಂಬ ಹಿಟ್ಟು ಆಗಬಾರದು, ನಾಲಿಗೆಗೆ ಒರಗಿಕೊಳ್ಳುತ್ತದೆ. ಸಿಹಿ ಜಾಸ್ತಿ ಬೇಕಾದವರು ಎಳ್ಳಿನ ಅಳತೆ ಬೆಲ್ಲವನ್ನು ತೆಗೆದುಕೊಳ್ಳಬೇಕು. ಇಲ್ಲವಾದರೆ ಸ್ವಲ್ಪ ಕಡಿಮೆ ಬೆಲ್ಲ ತೆಗೆದುಕೊಳ್ಳಿ. ಅದನ್ನು ಕೂಡ ಮಿಕ್ಸಿನಲ್ಲಿ ಸಣ್ಣಗೆ ಮಾಡಿಕೊಂಡು ಈ ಎಳ್ಳು ಪುಡಿಯ ಜೊತೆ ಇನ್ನೊಂದು ಸಾರಿ ಮಿಕ್ಸಿನಲ್ಲಿ ಹಾಕಬೇಕು. ಅದು ಆಗ ಮುದ್ದೆ ಮುದ್ದೆ ಆಗುತ್ತದೆ. ಈ ರೀತಿಯಾಗಿ ಮಾಡಿ ಇಟ್ಟುಕೊಂಡು ನಾವು ನಿಧಾನವಾಗಿ ಕಟ್ಟಬಹುದು. ಇದನ್ನು ಮಕ್ಕಳಿಗೂ ಕೂಡ ಕಟ್ಟಲು ನಾವು ತಿಳಿಸಿಕೊಡಬಹುದು. ಇದು ನಿಧಾನವಾಗಿ ಕಟ್ಟಿದರೂ ಇದು ಏನೂ ಕೆಡುವುದಿಲ್ಲ. ಕಟ್ಟಲೂ ಕೂಡ ಬಹಳ ಸುಲಭವಾಗಿ ಆಗುತ್ತದೆ. ಇದು ನಾಗಪ್ಪನ ಪೂಜೆಗೆ ಶ್ರೇಷ್ಠ ಹಾಗೂ ನಾಗಪ್ಪನಿಗೆ ಪ್ರಿಯವಾದ ಖಾದ್ಯ. ಇದಕ್ಕೆ ಚಿಗಳಿ ಉಂಡೆ ಅಂತ ಕೂಡ ಕರೀತಾರೆ. ಈ ಚಿಗಳಿ ಉಂಡೆ ಮಧುರವಾಗಿ ಇರುತ್ತದೆ. ಎಳ್ಳು ಮತ್ತು ಬೆಲ್ಲವನ್ನು ಸೇರಿಸಿ ಮಾಡಿದ ಈ ಉಂಡೆ ತಿನ್ನಲು ಬಹಳ ರುಚಿಯಾಗಿ ಇರುತ್ತದೆ. ಇದು ಮಳೆಗಾಲ ಹಾಗೂ ಚಳಿಗಾಲದಲ್ಲಿ ಸೇವಿಸಲು ಆರೋಗ್ಯಕ್ಕೆ ಒಳ್ಳೆಯದು, ದೇಹಕ್ಕೂ ಕೂಡ ಹಿತಕರವಾಗಿರುತ್ತದೆ. ಸರ್ವೇ ಜನ ಸುಖಿನೋ ಭವಂತು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು.